ಅತ್ತಿಯರ, ಮೊನ್ನೆ ನಿಂಗವ್ಗ ಜೋಳದ ಹಿಟ್ಟು ಕೊಟ್ಟಿದ್ದೀನಿ ರೀ. ಇವಾಗ ಕೇಳಕ್ಕೆ ಹೋದ್ರಕಿ ನೀ ಕೊಟ್ಟಿಲ್ಲ ಅನ್ನಕತ್ತ ನೋಡ್ರಿ. ಅಲ್ಲ ಸುಜಿ, ನಿನಗೆ ಮೊನ್ನೆ ಹೇಳಿಲ್ಲ ನಾನು, ನಾ ಇಲ್ದ ಆಕಿಗೆ ಏನು ಕೊಡಕ್ಕೆ ಕೊಡ ಅಂತೇಳಿ? ಆ ಹಡಿಬಿಟ್ಟು ಅದಾಳಲ್ಲ, ಇಸ್ಕೊಂಡು ಇಲ್ಲ ಅಂತ ಆಕಿ. ಕೊಟ್ಟಿದ್ದಂತೂ ವಾಪಸ್ ಕೊಡಂಗಿಲ್ಲ ಆಕಿ. ಆಕಿ ಯಾಕೆ ಕೊಡಕ್ಕೆ ಹೋಯ್ದಿ ನೀನು? ರೊಟ್ಟಿ ಮಾಡಕ್ಕೆ ಹಿಟ್ಟಿಲ್ಲ, ಎರಡು ರೂಪಾಯಿ ಇಟ್ಟು ಕೊಡ, ಹಾಕಿಸ್ಕೊಂಡು ಬಂದು ಕೊಡ್ತೀನಿ ಅಂತ ಅಂದ್ರೆ ಅತ್ತಿಯರ. ಅದಕ್ಕೆ ನಾನು ಕೊಡ್ಬೋದು ಅಂತ ಹೇಳಿ ಕೊಟ್ಟೆ ರೀ. ಈಕಿ ಈ ಥರ ಮಾಡ್ತಾ ಅಂತ ನನಗೆ ಗೊತ್ತಿಲ್ಲ ರೀ ಅತ್ತಿಯರ. ನನಗೆ ಕೇಳ್ದೆ ಎದಕ್ಕೆ ಕೊಟ್ಟಿ ನೀನು? ಮನ್ಯಾಗ ನಾ ಇರ್ತೀನಿ, ಕೇಳ್ಬೇಕು ಮಾಡ್ಬೇಕು ಅನ್ನೋದು ನಿನಗೆ ಗೊತ್ತಾಕತಿಲ್ಲ. ಮನ್ಯಾಗ ಅತ್ತಿದಾಳ, ಕೇಳ್ಬೇಕು ಮಾಡ್ಬೇಕು ಅನ್ನೋದು ನಿನ್ನ ತಲೆಯಾಗ ಏಟಿಲ್ಲ ಇಲ್ಲ. ನಿನಗೆ ಏನು ತಿತ್ತಿ ಅದನ್ನ ಮಾಡಕತ್ಬಿಟ್ಟಿ ನೀ ಅಂತೂ. ಹಿಂಗ ನಾ ಇಲ್ದಾಗ ಯಾರ್ಯಾರಿಗೆ ಏನೇನು ಕೊಟ್ಟಿ? ಅತ್ತೀರ, ಆಕಿಗೆ ಒಬ್ಬಗೆ ಕೊಟ್ಟಿದ್ದು ನಾನು. ಮತ್ತೆ ಯಾರಿಗೂ ಹಂಗೇನು ಕೊಡಕ್ಕೆ ಹೋಗಲ್ರಿ ನಾನು. ಆಕಿ ಕಡೆ ಹೋಗಿ ನಾನು ಕೇಳ್ತೀನಿ, ಹೆಂಗೆ ಕೊಡಂಗಿಲ್ಲ ಕೇಳ್ತೀನಿ. ಇಸ್ಕೊಂಡು ಹೋಗಿ ಹೋಗಿ ನಾಟಕ ಮಾಡಕತ್ತಾಳ ಆಕಿ. ನಮ್ಮ ಕಮಲಕ್ಕ ಇಷ್ಟೇ ಕೌನ್ಸಿಲಿಂದ ಹೊಂಟಾಳ, ಏನಾಗಿದೆ ಏನ? ಕೇಳೇ ಬಿಡಂತಡಿ. ಕಮಲಕ್ಕ, ಏ ಕಮಲಕ್ಕ, ಯಾಕೆ ಇಷ್ಟಾಗ ಸಿಟ್ ಮಾಡ್ಕೊಂಡು ಹೊಂಟಿ? ಅಲ್ಲಲ್ಲೇ ಪ್ರೇಮಿ, ನಾ ಇಲ್ದಾಗ ನನ್ನ ಸೊಸಿ ಮ್ಯಾಗಿನ ಮನಿ ನಿಂಗಿಗೆ ಜೋಳದ ಹಿಟ್ಟು ಕೊಟ್ಟ ಅಂತ. ಈಗ ಕೇಳಾಕ್ ಹೋದ್ರ ನೀ ಕೊಟ್ಟಿಲ್ಲ ಅನ್ನಕತ್ತ ಅಂತ ನೋಡು. ಯವ್ವ ಕಮಲಕ್ಕ, ಆಕಿ ಚಾಯ್ ಗೊತ್ತಿಲ್ಲ ನಿನಗೆ? ಹೋಗಿ ಹೋಗಿ ಕೊಟ್ಟಿಲ್ಲ ನೀನು? ಪ್ರೇಮಿ, ನಾ ಯಾಕೆ ಕೊಡಕ್ ಹೋಲಿ? ನಾ ಇಲ್ದಾಗ ನಾನು ಸೊಸಿ ಕೊಟ್ಟಾಳ. ಆಕೆ ಅಂತೂ ತಂದ ಹಿರಿತನ ಅನ್ನೋ ಗತಿ ಮಾಡಕತ್ತ ಆಕಿ ಮನ್ಯಾಗ. ಮಾಡ್ಲಿ ಮಾಡ್ಲಿ, ಈಕಿ ನೀ ಚಾರ್ಸ್ಕೊಂಡು ಬಂದ್ಮ್ಯಾಗ ಆಕಿ ನೀ ಚಾರ್ಸ್ಕೊಂತೀನಿ ನಾನು. ಮೊನ್ನೆ ಚಾ ಕುಡಿಯಾಕ ಬಟ್ಲ ಓದಿಲ್ಲ, ಬೀಗರ್ ಬಂದಿದ್ರಂತ ಅವ್ರ ಮನಿಗೆ. ವಾಪಸ್ ಕೇಳಕ್ ಹೋದ್ರ ಮೂರು ಬಟ್ಲದಾಗ ಎರಡು ಬಟ್ಲ ಕೊಟ್ಟಾಳ. ನೀ ಕೊಟ್ಟಿದ್ದ ಅಷ್ಟ ಅಂತ ಹೇಳಿ ಹುಯ್ಯಿನ ಜಗಳ ಮಾಡಿದ್ಲು ನನ್ನ ಜೊತೆ ಅಂತೂ. ಕೊಟ್ಟಿದ್ ನಂದ ತಪ್ಪ ಅಂತ ಹೇಳಿ ಸುಮ್ಮನೆ ಬನ್ನಿ. ಏನಿಲ್ಲ, ಹೋಗಿ ಬರೋಬ್ಬರಿ ಮಾಡಕೀಗ ನನ್ನ ಜೊತೆಗೆ ಹಿಂದೆ ಬಾ ನೀ ಅಷ್ಟೇ. ಆಕಿ ನೋಡಿ ಆಕಿ ಹೆಂಗೆ ಮಾಡ್ತೀನಿ ನಾನು. ಕಮಲಕ್ಕ, ಹೋಗು ನಡಿ ಹಂಗಾದ್ರೆ. ಆದ್ರೆ ನಾ ಏನು ಮಾತಾಡಂಗಿಲ್ವಾ, ನೀನಾ ಮಾತಾಡ್ಬೇಕು ನೋಡು. ಯಾಕೆ ಆಕಿ ನೋಡಿ ಅಷ್ಟು ಹೆದರ್ತೀನಿ ನೀನು? ಅಲ್ಲೇ ಪ್ರೇಮಿ, ನಾ ಅದೇನು ಬಾ, ಅಷ್ಟ್ಯಾಕೆ ಹೆದರ್ತಿ? ಹಿಂಗೆ ಹೆದರಿ ಹೆದರಿದಕ್ಕೆ ಆಕಿ ಹಂಗೆ ಮಾಡಕತ್ತಾಳ. ಬಾ, ಆಕಿ ವಿಚಾರಿಸಿ ಬಿಡ್ತೀನಿ ಬರುತ್ತೆ. ನಿಂಗಿ, ಲೇ ಮ್ಯಾಗಿನ ಮನೆ ನಿಂಗಿ. ಯಾಕ ಕಮಲಕ್ಕ, ನಿಂಗೆ ಅಂತ ಅಷ್ಟ ಕರೆಕ್ ಬರಲ್ಲ ನಿನಗೆ? ಯಾಕ, ಏನಾತ? ಒಳಗೆ ಬಾ. ನಿಮ್ಮ ಮನೆಗೆ ಬರಾಕ ನಂದೇನು ಕೆಲಸ? ಮೊನ್ನೆ ಜ್ವಾಳ ಹಿಟ್ಟು ತೊಗೊಂಡೋಗಿದ್ದೀನಿ ನನ್ನ ಸೊಸಿ ಕಡೆ. ಯವ್ವ, ನಾ ಯಾಕೆ ಇಸ್ಕೊಂಡು ಹೋಗ್ಲಿ? ನಮ್ಮ ಮನ್ಯಾಗ ಬೇಕಾದಷ್ಟು ಬಿದ್ದೈತಿ. ಅಯ್ಯಯ್ಯಯ್ಯಯ್ಯ, ನಿಮ್ಮ ಮನ್ಯಾಗ ಬೇಕಾದಷ್ಟು ಬಿದ್ದಿದ್ದಿತ್ತು. ಇಸ್ಕೊಂಡು ಹೋಗಿ ಮಟ ಹೋಗಿ ಬೆಂಡ್ಲಿ ನಾಟಕ ಮಾಡಕತ್ತೀನಿ ಇದನ್ನ. ಸರಳ ರೀತಿಯಿಂದ ಹೇಳಕತ್ತೀನಿ, ಹಿಟ್ಟು ಕೊಡು ಮೊದಲು. ಯಾಕ ಕಮಲಕ್ಕ, ಸುಮ್ಮನೆ ಇದ್ದಂಗೆ ಭಾಳ ಮಾತಾಡಕತ್ತಿಲ್ಲ? ಜಗಳ ಗಿಗಳ ಸಿಗತ್ತಿಲ್ಲ ನಿನಗೆ? ಇಸ್ಕೊಂಡು ಹೋದ್ಮ್ಯಾಗ ಕೊಡೋದು ಗೊತ್ತಿಲ್ಲ ನಿನಗೆ, ನಾಟಕ ಮಾಡಕತ್ತೀನಿ ಅಲ್ಲಿ. ಅದ ಕಮಲಕ್ಕ, ಸುಮ್ಮನೆ ಇದ್ದಂಗೆ ಭಾಳ ಜೋರ್ ಮಾಡಾಕತ್ತೀನಿ ನೀನು. ಅದ ನಾ ಏನು ಅಂದ್ರೆ ನಿನಗೆ ಮರ್ಯಾದೆ ಇರಂಗಿಲ್ಲ ನೋಡು ಮತ್ತೆ. ಅನ್ನೋದರ ಏನಂತಿಲ್ಲ ನೀನು? ಹಾಂ, ಚಹಾ ಕುಡಿ ಬಟ್ಲ ಒಯ್ದು ಹಿಟ್ಟು ಒಯ್ದು ವಾಪಸ್ ಕೊಡ್ಲಂಗಿರ್ದು ಇದೊಂದಿನ ಕಾಲದ ಗೊತ್ತಾಗಿತ್ತು ಬಿಡು ನಿನಗೆ. ಯಾರು ಹೇಳೋರಿಲ್ಲ ಕೇಳೋರು ನಿನಗೆ ನಿಡ್ಸಿನ. ಯಾವಕ್ಕೂ ಯಾಕೆ ಮಾತಾಡ್ ನೀನು? ನನಗೆ ಮಾತಾಡಕ್ ನಿನಗೆ ಹಕ್ಕ ಇಲ್ಲ, ಮೊದಲೇ ಹೇಳ್ತೀನಿ ನಾನು. ಯಾರು ನೀ ಮಾತಾಡಕ್ ನನಗೆ? ಹಾಂ, ಸುಮ್ಮನೆ ಇದ್ದಂಗೆ ಭಾಳ ನಾಟಕ ಮಾಡಕತ್ತಿಲ್ಲ. ಇಸ್ಕೊಂಡು ಹೋಗೋದು ಇಲ್ಲ ಅನ್ನೋದು, ಇಸ್ಕೊಂಡು ಹೋಗೋದು ಇಲ್ಲ ಅನ್ನೋದು, ಇದೊಂದು ಕಾಲದ ಮಾಡಿ ನೀನು. ನಿನಗೇನೈತೆ ಕೆಲಸ? ಬರೀ ಇದನ್ನ ಮಾಡ್ಕೊಂತ ಹೋಗಿ ನೀನು. ಹೌದೇವ್ವ, ನಾ ಇದನ್ನ ಮಾಡ್ಕೊಂತ ಹೋಗಿ ನೀನ? ನಿನ್ನಂಗೆ ಇಸ್ಕೊಂಡು ಹೋಗಿಲ್ಲ ನಾನು ಎಲ್ಲಿ. ಇಸ್ಕೊಂಡು ಹೋಗೋದು ಇಲ್ಲ ಅಂತ, ಇಸ್ಕೊಂಡು ಹೋಗೋದು ಇಲ್ಲ ಅಂತ ನಿನ್ನಂಗೆ ನಾಟಕ ಮಾಡಾಕ್ತಿಲ್ಲ ನಾನು. ಹ್ಞೂ, ನನಗೆ ನಾಟಕ ಮಾಡಿ ರೂಢಿ ತಯ್ಯ ತಕ್ಕ ತಯ್ಯ ತಕ್ಕ ಅಂತ ಸ್ಟೇಜ್ ಹಾಕಿ ಕುಂದಿರ್ಸ್ಯಾರ ನನಗೆ. ನಾ ಎಲ್ಲ ಟೈಮ್ನಾಗ ಈ ಜೋಳ ಹಿಟ್ಟು ಇಸ್ಕೊಂಡು ಹೋಗಿಯಲ್ಲ, ದೇವ್ರ ನೋಡ್ಕೊಳ್ಳಿ ನಿನಗೆ. ನೋಡ್ಕೊಲಿ ಬಿಡಲ್ಲ, ನಾ ಓದಿದ್ರೆ ನನ್ನ ತಪ್ಪಿತ್ತ ನೋಡ್ಕೊಳ್ಳಿ. ಸುಳ್ಳು ಹೇಳಿ ಮತ್ತೊಬ್ಬರು ಮಾತು ಕೇಳಿ ನೀನು ಜಗತ್ ಬಂದಿ ಅಂದ್ರೆ ನೀನು ನೋಡ್ಕೊಳ್ಳಿ ದೇವ್ರು. ನಾ ಒಯ್ಲಿಲ್ಲ ಅಂದ್ರೆ. ಚಾ ಕುಡಿ ಬಟ್ಲ ನಾ ಓದಿನ ಅಂತ ಯಾರು ಹೇಳಿದ್ರು ನಿನಗೆ? ನೀನು ಕೂಟಿ ಕೇಳ್ತಂದ ಆಕಿ ಪ್ರೇಮಿ, ಈಕೆ ಹೇಳ್ಬೇಕು ನಿನಗೆ ಪ್ರೇಮಿ.
ಯಾಕ್ರಿ ಕಳ್ಳ ನಿಂಗಿ ನಾಟಕ ಮಾಡಕತ್ತೀನಿ ಇದನ್ನ? ಮೊನ್ನೆ ನನ್ನ ಕಡೆ ಬಟ್ಲ ಓದಿಲ್ಲ ನೀನು, ಅದಕ್ಕೆ ಹೇಳಿ ನೋಡೋಣ. ನಿನ್ನ ಬಟ್ಲ ಯಾವಾಗ ತೊಗೊಂಡಾಳೆ? ನಮ್ಮ ಮನ್ಯಾಗ ಸಾಕಷ್ಟು ಅದಾವು, ಬೇಕಾದ್ರೆ ನೀನ ಒಯ್ ಬಾ. ನಿನ್ನ ಕೈಲಾಗ್ಲಿಲ್ಲ ಕಿಕ್ಕಿಂಗ್ ಕರ್ಕೊಂಬಂದಿನ ಕಮಲವನ. ಇನ್ನೊಂದು ಸ್ವಲ್ಪ ತೊಗೊಂಡು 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 ಹೋಗಿ ಮನ್ಯಾಗ ತುಂಬ್ಕೋ. ನೀನು ತುಂಬ್ಕೋ. ನಿನ್ನಂಗ ತುಂಬ್ಕೊಂಡಿಲ್ಲ ನಮ್ಮ ಮನ್ಯಾಗ ನೋಡ್ಕೋ, ತುಂಬ್ಕೊಂಡು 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 ಹೆಂಗೆ ಇಟ್ಕೊಂಡು. ಹೇಳೋರಿಲ್ಲ ಕೇಳೋರಿಲ್ಲ ನಡೆಸಿನ ಇದನ್ನ. ತೊಗೊಂಡು ಹೋಗೋದು ಇಲ್ಲ ಅನ್ನೋದು, ತೊಗೊಂಡು ಹೋಗೋದು ಇಲ್ಲ ಅನ್ನೋದು, ಎಷ್ಟು ಬಂಡದೆ ಅಂತ ನೀನು. ನಮ್ಮ ಮನ್ಯಾಗ ಅದ ಬೇಕಾದಷ್ಟು ಹಿಟ್ಟೈತಿ, ತೊಗೊಂಡು ನೀನು ಇಟ್ಕೋ. ನೀನೇ ಇಟ್ಕೋ, ತೊಗೊಂಡು ಹೋಗಿ ಅಲ್ಲ ನನ್ನ ಭಿಕ್ಷೆದಾಗಿರೋ ಮಗಳ ನೀನು. ನಾ ಯಾಕೆ ನಿನ್ನ ಭಿಕ್ಷೆ ಇರಲಿ? ತಗೊಂಡು ಹೋಗೋದ ಸುಳ್ಳು ಹಾಕ್ತೀನಿ ನೀನು. ಸೊಸಿ ಹೇಳಿಲ್ಲಂತ ಏ ಬಂದಾಯ್ಕಿ ಮುದುಕಿಯಾಗಿ ಗೊತ್ತಾಗಲ್ಲ. ಹೌದ್ಲೇ, ನಾ ಮುದುಕಿ ಆದಾಗೇನಿ, ನೀ ಮುದುಕಿ ಆದಂಗೆ ಇರ್ತೀನಿ. ನೀ ಹಂಗೆ ಇರಕ್ಕೆ ಬಂದೇನಿ ಇಲ್ಲಿ, ನೀನು ಮುದುಕಿ ಆಗಕ್ಕೆ ನಾಳೆ. ನಿನ್ನ ಕೈಲಿ ಏನಾಗಲಿಲ್ಲ ಅದಕ್ಕೆ ಈ ಗಿಡ್ಡ ಪ್ರೇಮಿ ಕರ್ಕೊಂಬಂದಿನಿ. ಕಮಲಕ್ಕ ನೀ ಸರ್ಕೋ ಇಲ್ಲೇ, ಆಕೆ ಅನ್ನೋದ್ರ ಏನಂತಾಳ? ಗಿಡ್ಡ ಪ್ರೇಮ ಅಂತ ನಿನ್ನ ಹ ಬಿದ್ದಾಡಿ. ಪ್ರೇಮಿ ನನಗೆ ಹೊಡೆದಿಲ್ಲ ನೀನು. ಲೇ ಮ್ಯಾಗಿನ ಮನೆ ನಿಂಗಿ, ಇನ್ನೊಂದು ಸ್ವಲ್ಪ ಏನಾರ ಅಂದೆ ಅಂದ್ರೆ ನಿನ್ ಜುಟ್ಟು ಹಿಡ್ದ ಬಿಡ್ತೀನಿ ನಾನು. ಆಟ ಹಚ್ಚಿನಿ ಇದನ್ನ. ಪ್ರೇಮಿ ಆತ್ ತೋಲಿ, ಇಷ್ಟಕ್ಕೆ ಏನಾಕೈತೆ ನೋಡಿ ಅಷ್ಟೇ ನೆನ್ಸ್ಕೊಂಡ್ಬಿಡು ನಿಮ್ಮ ಮನೆ ದೇವ್ರು ಯಾವ್ದು ಅನ್ನೋದು. ಮೊದಲ ಗಿಡ್ಡದಿ ಕುಕ್ಕರ್ ಚೊಮ್ಮೆ ನೆಲಕ್ಕೆ ಹೋಗಿದ್ದೀನಿ ನಿನಗೆ. ಮುಟ್ಟ್ಯಾರ ಮುಟ್ಟಲ್ಲಿ ನನಗೆ ನೋಡ್ತೀನಿ ನಾನು. ಇಬ್ರು ಕೂಡಿ ಜಗಳಕ್ಕೆ ಬಂದಿರೋದಿಲ್ಲ, ದೇವ್ರು ನೋಡ್ಕೊಳ್ಳಿ ನಿಮ್ಮನಿಬ್ರಿಗೆ. ನಿಂಗಿ ನೋಡ್ಕೊಲ್ತೋ, ಯಾರ್ದು ತಪ್ಪೈತಿ ಯಾರ್ದಿಲ್ಲ ಅನ್ನೋದು ಆ ದೇವ್ರ ನೋಡ್ಕೊಂತ ನೋಡಕತ್ತಾನ ಅಲ್ಲಿ ಮ್ಯಾಗ. ನಾ ಎಲ್ಲಿ ಟೈಮ್ನಾಗ ಕಳ್ಬೇಕು ನಂಗೆ ಇಸ್ಕೊಂಡು ಹೋಗೋದು ಅಷ್ಟ ಗೊತ್ತೈತಿ ನಿನಗೆ. ಕಮಲಕ್ಕ ಜಾಸ್ತಿ ಮಾತಾಡಕ್ ಹೋಗಿ ನೀನು. ನಿನ್ ಸೊಸಿ ಕರ್ಸ ಕೇಳು, ಇಸ್ಕೊಂಡೇನಿಲ್ಲ ಅಂತೆ. ನಾನು ಸೊಸಿ ಸುಳ್ಳು ಹೇಳ್ತಾಳ, ಕೊಟ್ಟಿದ್ರೆ ಆಗತ್ತಾಳ ಆಕಿ. ಅದ ನಿಂಗೆ ಇನ್ನೇಮ್ ನೀ ಏನಾರ ನಮ್ಮ ಕಡೆ ಬಂದಿದ್ದ ಗೊತ್ತಾತಂದ್ರೆ ನಿನ್ನ ಕಾಲ ಹೇಳ್ತೀನಿ ಮತ್ತದನ್ನ. ಪ್ರೇಮಿ ಹೋಂಬ, ಇನ್ನೇನು ಬರ್ಲಿಕ್ಕೆ ನಮ್ಮ ಕಡೆ. ಇನ್ನೊಮ್ಮೆ ಅದನ್ನು ಕೊಡು ಇದನ್ನು ಕೊಡು ಅಂತೇಳಿ ಕಣ್ಣೀರು ಹಾಕೊಂಡು ನೆಪ ಮಾಡ್ಕೊಂಡು ಬಾನಿ ಹೇಳ್ತೀನಿ ನಾನು. ಹೋಗ್ರಲಿ ಹೋಗ್ರಲಿ, ನಿಮ್ದು ಕಂಡೆ ನಾನು. ಇಬ್ರು ಬಂದಿರಂತ ಸುಮ್ ಕುಡ್ಕೊಂಡಿರಿ ನೀವು ಇವತ್ತು. ಇಲ್ಲಾಂದ್ರೆ ಒಬ್ಬಬೇಕಿನ ಹೇಳ್ತಿದ್ ನಾನು, ತುರ್ಬ ಹಿಡಿದು ಬಿಡ್ತಿದ್ನಿ. ಅಲ್ಲಲ್ಲೇ ನಿಂಗೆ ಅಲ್ಲೇ ನಿಂತು ಮಾತಾಡಕತ್ತಿಲ್ಲ, ಮುಂದೆ ಬಂದು ಮಾತಾಡಿಲ್ಲ. ಇಸ್ಕೊಂಡು ನಾಟಕ ಮಾಡಕತ್ತದ, ಬಂದಾರ ಬರ್ಲಿ ಬಾಕಿ. ಗಿಡ್ಡ ಪ್ರೇಮಿ ಆಯ್ತು ಹೋಗ್ಲಿ ನಿಂದು. ಎತ್ತಿ ನೆಲಕ ಕುಕ್ಕರ್ಸ್ತೀನಿ ಬಾಲೆ ನಿನಗೆ. ಉಳ್ಕೊಂಡು ಬಾಲೆ ಇವತ್ತು. ಕಪಾಳ ಕೊಡಿದ್ದ ಇನ್ನೂ ಚೂರು ಆಗತೈತಿ. ಇವತ್ತು ರಾತ್ರಿನ ನಿಮ್ಮನೆ ಕಡೆ ಬಂದು ಕೋಳಿ ಕತ್ಕೊಂಡು ಹೋಗ್ತೀನಿ. ಅದೇನು ಮಾಡ್ಕೊಂತ ಮಾಡ್ಕೊಳ್ಳಿ ಪ್ರೇಮಿ ನೀನು.